ಅಮ್ಮ ತಾನಮ್ಮ.
Hi, hello, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮೊದಲೇ ಹೇಳಿದಾಗ ಇದು ಹೊಸ ಯೂಟ್ಯೂಬ್ ಅಕೌಂಟ್. ಸೊ ಯಾರೆಲ್ಲ ಇತ್ತೀಚೆಗೆ ನನ್ನ ಹಳಬರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರು, ಸೊ ಪ್ಲೀಸ್ ಇವಾಗ ಹೊಸದಾಗಿ ನೋಡ್ತಾ ಇರೋಂಥ ವೀಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿದು ಸಂಡೇ ಲಾಗ್ ಅಪ್ಲೋಡ್ ಮಾಡೋಣ ಅಂತ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಇವತ್ತಿನ ವಿಡಿಯೋನಲ್ಲಿ ಮಕ್ಕಳ ಜೊತೆ ಹಾಗೆ ಎರಡು ರೆಸಿಪೀಸ್ನ ಹೇಗೆ ಮಾಡೋದು ಅಂತ ಹೇಳಿ ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗುತ್ತೋ, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಹೇಗೆ ಎನ್ಕರೇಜ್ ಮಾಡ್ತಿರೋ ಹಾಗೆ ನನಗೆ ವಿಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ರಜೆ ಇತ್ತಲ್ಲ ಅಂತ ಹೇಳಿ ನಾನು ಮಗನ ಹತ್ರ ಹುಳಿ ಮತ್ತು ಉಪ್ಪು ತರಕ್ಕೆ ಹೇಳಿದೆ.
ಚಲೋತು ಚಲೋತು ಚಲೋತು. ಚೂರು.
ಸೊ ಅದು ಅವನ ಬಟ್ಲು ತೊಳಿಲಿಕ್ಕಿತ್ತು. ಸೊ ಹಾಗಾಗಿ ಅದು ಈ ಥರ ಮಕ್ಕಳ ಜೊತೆ ನಾವು ನೋಡುವಾಗ ನಮಗೆ ಹಳೆ ನೆನಪೆಲ್ಲ ಬರ್ತಾ ಇರುತ್ತೆ. ಅವ್ರು ತಿನ್ನುವಾಗ ನಮಗೂ ತಿನ್ಬೇಕನ್ಸುತ್ತೆ. ನಾವು ತಿನ್ನೋದು ನೋಡಿದರೆ ಅವರು ಇನ್ನೂ ಜಾಸ್ತಿ ಮಾಡ್ತಾರೆ. ಸೊ ಹಾಗಾಗಿ ಒಂಥರ ಖುಷಿ ಆಗುತ್ತೆ ಅವ್ರು ಮಾಡೋದೆಲ್ಲ ನೋಡ್ತಾ ಇದ್ದರೆ. ನಾನು ಒಟ್ಟಿಗೆ ಹೋದ್ರೇ ಹೀಗೆ, ನಾನು ಬಿಟ್ಬಿಟ್ರೆ ಇನ್ನೆಲ್ಲ ಮಾಡ್ತಿರ್ತಾರೆ ಅಂತ ಸ್ವಲ್ಪ ಭಯ ಆಗುತ್ತೆ. ಈ ಥರ ಎಲ್ಲ ಮಾಡ್ತಾಯಿರ್ತಾರೆ, ಸಿಕ್ಕಿದ್ದನ್ನ ಅಂತ ಹೇಳಿ ಎಲ್ಲ ನನಗೆ ಭಯ ಆಗುತ್ತೆ. ಒಂದು ಹೂವಿನ ಒಂದು ಹಣ್ಣು ಬರುತ್ತೆ, ಕೇಪಳ ಹೂವಿನ ಹಣ್ಣು. ಸೊ ಅದನ್ನು ತಿಂತಾಯಿದ್ರು.
ಆದ್ರೆ ನೀನು ಈಗ ಹತ್ತಿರ ಅಲ್ಲ ಬರೆ.
ನನಗೆ ಅವ್ರು ನನ್ನ ಜೊತೆ ಸುಮ್ಮನೆ ಇದ್ದರೆ ಆಗೋದಿಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ರೆ. ಸೊ ಹಾಗಾಗಿ ಅವರಿಬ್ಬರಿಗೆ ಹಾಡು ಹೇಳಿಸ್ತಾ ಇದ್ದೆ.
ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ, ಹೆಸರಿಲ್ಲದಿರೋ ಬಂಧುವೆ, ಜನುಮಾಂತರವ ಬಂಧುವೆ, ಅರರು ಹಾರಿರರು, ಅರರು ಹಾರಿರರು, ಅರರು ವಾರಿರರು, ಅರರು ವಾರಿರರು. ಮಲಗೆ ಮಲಗೆ ಗೊಬ್ಬೆ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೇನೆ. ಅಮ್ಮ ತೋಚಿದ್ದು ಗಿಚಿತಾನಮ್ಮ, ಆ ಮರ್ಮ ಕಂಡೋರು ಇಲ್ಲಿ ಯಾರಮ್ಮ? ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಕ್ಕೆ, ಮೇಲೆ ಎಲ್ಲೋ ಇರುವ ದೇವನಿಗೆ ಇಲ್ಲಿ ಗುಡಿಯಂತೆ, ಚಿತ್ರ ವಿಚಿತ್ರ ಕಣೆ ಈ ಲೋಕವೇ. ಅರರು ವಾರಿರರು, ಅರರು ವಾರಿರರು, ಅರರು ವಾರಿರರು, ಅರರು ವಾರಿರರು. ಮಲಗೆ ಮಲಗೆ ಗೊಬ್ಬೆ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೇನೆ. ಹೆಸರಿಲ್ಲದಿರು ಬಂದುವೆ ಜನುಮಾಂತರದ ಬಂದುವೆ, ಅರರು ವಾರಿರರು, ಅರರು ವಾರಿರರು, ಅರರು ವಾರಿರರು, ಅರರು ವಾರಿರರು.
ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟರೆ ಏನೇನಾದರೂ ಲೂಟಿ ಮಾಡ್ತಿರ್ತಾರೆ. ಸೊ ಹಾಗಾಗಿ ಇಷ್ಟೊಂದು ಹೂವು ಸಿಕ್ತು. ಈ ಮೂರು ಜನ ಸೇರಿಕೊಂಡು ಇಷ್ಟೊಂದು ಹೂವನ್ನ ತೆಗೆದ್ವಿ. ಯಾಕಂದರೆ ಅವತ್ತು ಕೂಡ ಅವರಪ್ಪ ಇರಲಿಲ್ಲ. ಸೊ ಹಾಗಾಗಿ ಹಿಂದಿನ ದಿನ ಸ್ಯಾಟರ್ಡೆ ನಾನು ಬಟ್ಟೆ ಒಣಗಾಕೋಣ ಅಂತ ಹೇಳಿ ಸೊ ಸೋಲಾರ್ಗೆ ತೊಗೊಂಡೋದೆ. ತುಂಬ ಗುಡುಗು ಅಂದರೆ ಗುಡುಗು. ಸೊ ಹಾಗಾಗಿ ಅಷ್ಟಕ್ಕೆ ಬಟ್ಟೆನ ಬಿಟ್ಟು ಬಂದಿದ್ದೆ. ಇನ್ನು ಸಂಡೇ ಅಲ್ಲ, ಹಾಗೆ ಹೂ ಕಿತ್ಕೊಟ್ಟು ನಾನು ನೆಕ್ಸ್ಟ್ ಇನ್ನು ಬಟ್ಟೆ ಒಣಗಾಕಿ ಬರೋಣ ಅಂತ ಹೇಳಿ ಒಣಗಾಕಿ ನೆಕ್ಸ್ಟ್ ಇನ್ನು ಬಟ್ಟೆ ಹಾಕಿ ಬರಬೇಕಲ್ಲ. ಒಂದೊಂದೇ ಕೆಲಸ ನೆನಪಾಗ್ತಾ ಇರುತ್ತೆ. ಮಕ್ಕಳಿರುವಾಗ ಸುಮ್ಮನೆ ಕೂರಬೇಕು ಅಂತ ಅನ್ಸೋದಿಲ್ಲ. ಸುಮ್ಮನೆ ಕೂತ್ರೆ ಅವ್ರು ನಮ್ಮ ತಲೆ ತಿಂತಾರೆ. ಸೊ ಹಾಗಾಗಿ ನನಗಿಲ್ಲಿ ಬಟ್ಟೆ ತುಂಬ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಕಾಣುತ್ತೆ, ಎಲ್ಲರಿಗಾದರೂ ಅಷ್ಟೇ. ಬಟ್ ನೋಡಿದರೆ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ಎಲ್ಲ ಬಟ್ಟೆನೂ ವಾಷಿಂಗ್ ಮಿಷಿನ್ಗೆ ಹಾಕೋದೆ. ಬಟ್ ಅದರಲ್ಲಿ ಒಂದು 4 ಬಟ್ಟೆ ಮಾತ್ರ ಕೈಯಲ್ಲಿ ತೊಳಿಲಿಕ್ಕಿರುತ್ತೆ. ಸೊ ಅದನ್ನೆಲ್ಲ ಡಿವೈಡ್ ಮಾಡಿ ಹಾಕಿಡ್ತಾ ಇದ್ದೀನಿ.
ಚಂದಿರನೇ ಶ್ರೀಲೋಲ ಶ್ರೀರಾಮ ಚಂದಿರನೇ ಶ್ರೀಲೋಲ ಸುಂದರ ಶ್ರೀಮನ್ನಾರಾಯಣನೇ ರಾಮ್ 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 ಶ್ರೀಮನ್ನಾರಾಯಣನೇ ರಾಮ್ ರಾಮ್ ರಾಮ್.
ಮಕ್ಕಳು ಮನೇಲಿದ್ರು ಅಂದರೆ ಯಾವಾಗ ನೋಡಿದ್ರು ಪದ್ಯ ಹೇಳ್ತಾನೇ ಇರ್ತಾರೆ. ಸೊ ಅವರಪ್ಪ ಇರಲಿಲ್ಲ ಅಂತ ಅವ್ನು ಪೂಜೆ ಮಾಡ್ತಿದ್ದ. ಹಾಗೆ ನಾನು ಡೈಲಿ ವ್ರತ ಮಾಡ್ತಿರೋ ಕಾರಣ ದಿನ ಒಂದೊಂದು ಪಾಯಸ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಹೆಸರು ಬೇಳೆ ಪಾಯಸ ಮಾಡ್ತಾಯಿದ್ದೆ. ತುಂಬ ಟೇಸ್ಟಿಯಾಗಿರೋ ಹಸಿರು ಪಾಯಸ ಕಾಯಿ ಹಾಕ್ತಾನೆ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಫಸ್ಟ್ ನಾನು ಹಸಿರು ಬೇಳೆನ ಹುರ್ಕೋತಾ ಇದ್ದೀನಿ. ಇಲ್ಲಿ ಹಾಗೆ ನಾನು ಬೆಲ್ಲನ ಕುದಿಸಿಟ್ಕೋತಾ ಇದ್ದೀನಿ. ನಾನು ಯಾವುದೇ ಪಾಯಸ ಮಾಡಿದ್ರೂ ಬೆಲ್ಲ ಹಾಕಿ ಫಸ್ಟ್ ಕುದಿಸಿ ಅದನ್ನು ಸೋಸಿ ಮಾಡೋದು. ಈ ಪಾಯಸ ಮಾಡ್ಕೊಂಡು ಹೋಗೋಣ ಅಂದರೆ ಮಕ್ಕಳಿಗೆ ರಜೆ ಅಲ್ಲ, ಸೊ ಅವ್ರು ಕೇಳಿದ್ರೆ ಡೈಲಿ 8:30ಗೆ ತಿಂಡಿ ತಿಂದ ಅಭ್ಯಾಸ ಅಂತ ಹೇಳಿ ಸೊ ಹಸಿವಾಗುತ್ತೆ ಹಸಿವಾಗುತ್ತೆ ಅಂತ ಆಟ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವರಿಗೆ ಟಿಫನ್ ರೆಡಿ ಮಾಡ್ತಾಯಿದ್ದೆ. ಮಗ ಮನೇಲಿದ್ದರೆ ನಂಗೆ ಡೈಲಿ ಹೆಲ್ಪ್ ಮಾಡ್ತಾನೆ, ಆದರೆ ಅವನಿಗೆ ಮೂಡಿದ್ದಾಗೆ. ಬಟ್ ಇಲ್ಲಿ ಎಲ್ಲದಕ್ಕೂ ಅವನಿಗೆ ಮೂಡಿದ್ದಾಗ ನಾನು ಕೆಲಸ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಮಾಡ್ತಾನೆ. ಟೀ ಮಾಡೋದು ಹೇಗೆ ಅಂತ ಹೇಳಿ ಸೊ ಅವನೇ ಟೀಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಯಾಕಂದರೆ ನಾನು ಮಾಡೋ ಕೆಲಸಗಳು ಗಡಿಬಿಡಿ ಆಗುತ್ತಲ್ಲ, ಅವನಿಗೆ ಗೊತ್ತಾಗುತ್ತೆ ನಾನು ಹೆಲ್ಪ್ ಮಾಡೋಕ್ಕೆ ಬರ್ತೀನಿ ಅಂತ ಹೇಳಿ ಹೆಲ್ಪ್ ಮಾಡ್ತಾನೆ. ಸೊ ನಾನಿಲ್ಲಿ ಹುರಿದಿಟ್ಕೊಂಡಿದ್ದ ಹಸಿರು ಬೇಳೆನ ಸೊ ಈ ಥರ ಇಷ್ಟು ಬೇಯಿಸಿಟ್ಕೊಂಡಿದ್ದೀನಿ. ಇದರಲ್ಲಿ ತುಂಬ ನೀರಿರಲಿಲ್ಲ, ತುಂಬ ನೀರಿದ್ದರೆ ತಕ್ಕೊಂಡ್ಬಿಡಿ. ಮತ್ತು ಇಲ್ಲಿ ನಾನು ಕಾಯಿ ಹಾಕ್ತಿರೋ ಕಾರಣ ಬೆಲ್ಲದ ಹೆಸರು ಮಾತ್ರ ಹಾಕ್ತಾಯಿದ್ದೀನಿ. ಸೊ ತುಂಬ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಿಮಗೆ ನೀರು ಬೇಕಂದರೆ ಮಾಡ್ಕೋಬೋದು, ಇಲ್ಲ ಕಾಯಿ ಹಾಲು ಹಾಕ್ತೇನೆ ಅಂದರೆ ನೀರಿದ್ದರೂ ತೊಂದರೆ ಇಲ್ಲ ಬೇಳೆಯಲ್ಲಿ. ಸೊ ಸ್ವಲ್ಪ ಕುದ್ದ ಮೇಲೆ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ಆಯಿತು, ನಮಗೆ ಪಾಯಸ ರೆಡಿ ಆಗುತ್ತೆ. ನಾನು ನೈವೇದ್ಯಕ್ಕೆ ಪಾಯಸ ಮಾಡಿದ್ದೆ ಸೊ ಇವತ್ತು. ಹಾಗೆ ಇವರಿಗೆ ಟೊಮೊಟೊ ರೈಸ್ ಮಾಡಿಕೊಡು ಅಂತ ಹೇಳಿದರು. ಸೊ ಹಾಗಾಗಿ ಟೊಮೊಟೊ ರೈಸ್ ಮಾಡೋಣ ಅಂತ ಹೇಳಿ ರೈಸ್ ಮಾಡಿಟ್ಟಿದ್ದೆ. ಹಾಗೆ ಇಲ್ಲಿ ಒಂದು ಸೌಟ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕೋಬೇಕು. ಹಾಗೆ ನಾನಿಲ್ಲಿ ಟೊಮೊಟೊನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ಈರುಳ್ಳಿ, ಹಸಿಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಕರಿಬೇವು ಇಷ್ಟನ್ನು ಹಾಕಿ ಫಸ್ಟು ನಾನು ಟೊಮೊಟೊ ಹಾಕ್ತೀನಿ. ಇಷ್ಟೆಲ್ಲ ಹಾಕಿ ಫಸ್ಟು ಫ್ರೈ ಮಾಡ್ಕೊತೀನಿ. ಇಲ್ಲಾಂದರೆ ಅದು ನೀರು ಬಿಟ್ಟರೆ ಹಸಿ ಹಸಿ ಸ್ಮೆಲ್ ಬರುತ್ತಲ್ಲ, ಸೊ ಹಾಗಾಗಿ ಎಲ್ಲ ಬೇಯೋದಿಲ್ಲ ಅಂತ ಹೇಳಿ ಇದೆಲ್ಲ ಬೆಂದಾದಮೇಲೆ ನಾನು ಲಾಸ್ಟಿಗೆ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಅದು ಚಂದ ಬೆಂದು ಬರೋವರೆಗೂ ಸ್ವಲ್ಪ ಹೊತ್ತು ಅದನ್ನು ಟೊಮೊಟೊನ ಬೇಯಿಸ್ಕೋಬೇಕು. ನಾನಿಷ್ಟೆಲ್ಲ ಇವರಿಗೆ ತಿಂಡಿ ಮಾಡಿಕೊಟ್ಟು ಎಲ್ಲ ಪೂಜೆ ಮಾಡಿ ಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಸೊ ಮತ್ತೆ ಸಾರು ಸಾಂಬಾರೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ರೈಸ್ ಮಾಡಿ ಇಟ್ಬಿಟ್ಟೆ ಸ್ಟೀಮರಲ್ಲಿ. ಒಲೆಯಲ್ಲಿ ಮಾಡಬೇಕಂದ್ರೆ ಪದೇ ಪದೇ ಒಲೆ ಆರೋದು ಅದೆಲ್ಲ ಆಗುತ್ತೆ. ಸೊ ಹಾಗಾಗಿ ಸ್ಟೀಮರ್ನ ತೆಗೆದಿಟ್ಟಿದ್ದೆ ಇಷ್ಟು ದಿನ. ಇವಾಗ ಸ್ವಲ್ಪ ಅರ್ಜೆಂಟಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಸೊ ತೆಗ್ದಿದ್ದೀನಿ ಇವಾಗ.
ನಾನು ಅಷ್ಟು ಕೆಲಸ ಮಾಡಿ ಬರುವಷ್ಟೊತ್ತಿಗೆ ಇವನಿಗೆ ಕೈ ಸುಮ್ಮನೆ ಇರೋದಿಲ್ಲ, ಇವನು ಯಾವಾಗಲೂ ಹೀಗೆ ಮಾಡ್ತಿರ್ತಾನೆ. ಇನ್ನದಕ್ಕೆ ಸ್ವಲ್ಪ ಬೆಂದಾದಮೇಲೆ ನಾನಿವಾಗ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಹುಳಿ ಅಂಶ ಬರುತ್ತೆ ಅನ್ನೋರು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನೇ ಆ್ಯಡ್ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಹಸಿಮೆಣಸು ಖಾರ ಬರೋದಿಲ್ಲ ಅಂತ ಹೇಳಿ ಅಚ್ಚ ಖಾರದ ಪುಡಿನ 1.5 ಸ್ಪೂನು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಗೆ ಗರಂ ಮಸಾಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಮಗಿಲ್ಲಿ ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ಗಂಟು ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ತುಂಬ ನೀರು ಹಾಕ್ಕೋಬಾರ್ದು, ಇದೊಂಥರ ಗೊಜ್ಜು ಟೈಪಲ್ಲಿ ಆಗಬೇಕು. ಹಾಗೆ ಇವತ್ತು 10:30 ಆಯಿತು, ಮಕ್ಕಳಿಗೆ ತಡೆಯೋಕ್ಕೆ ಆಗಲಿಲ್ಲ. ನಂಗೆ ಹಶು ಹಶು ಅಂತ ಹೇಳ್ತಾ ಇದ್ದರು. ಅದನ್ನು ಕಲಸಿ ಕೊಡುವಷ್ಟು ಪುರ್ಸೊತ್ತಿರಲಿಲ್ಲ ಅವ್ರಿಗೆ. ಆಲ್ರೆಡಿ ಬಟ್ಲಿಟ್ಕೊಂಡು ನನಗೆ ಫಸ್ಟ್ ಕೊಡು, ನನಗೆ ಫಸ್ಟ್ ಕೊಡು ಅಂತ ಹೇಳಿ ಹಠ ಮಾಡ್ತಾಯಿದ್ರು. ಸೊ ಮತ್ತು ಕೇಳೋದಿಲ್ಲಲ್ಲ, ಸೊ ಹಾಗಾಗಿ ಅವ್ರಿಗೆ ಫಸ್ಟ್ ಟಿಫನ್ ರೆಡಿ ಮಾಡಿಕೊಟ್ಟು ನಾನು ಮತ್ತೆ ಪೂಜೆ ಮಾಡೋಕ್ಕೆ ಹೋದೆ. ಈ ಥರ ಪೂಜೆ ಪುನಸ್ಕಾರ ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಮಾಡ್ತಾಯಿದ್ರೆ ಏನೋ ಒಂಥರ ಫೀಲ್ ಬರುತ್ತೆ. ಒಂದು ಹೇಗೆ ಆ ಫೀಲಿಂಗ್ ಅನುಭವಿಸ್ದವ್ರಿಗೆ ಗೊತ್ತಾಗುತ್ತೆ, ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು ಈ ಥರ ಎಲ್ಲ ಪೂಜೆ ಪುನಸ್ಕಾರ ಮಾಡ್ತಾಯಿದ್ರೆ. ಇವತ್ತು ಎಲ್ಲ ದಿನಕ್ಕಿಂತ ಇವತ್ತು ಸ್ವಲ್ಪ ಲೇಟ್ ಆಯಿತು, ಯಾಕಂತಂದರೆ ಮಕ್ಕಳಿದ್ರಲ್ಲ, ಸೊ ಹಾಗಾಗಿ ಅವ್ರಿಗೆಲ್ಲ ಮಾಡಿಕೊಟ್ಟು ನಾನು ಪೂಜೆ ಮಾಡೋಷ್ಟೊತ್ತಿಗೆ ಇವತ್ತು ತುಂಬಾ ಲೇಟ್ ಆಯಿತು.
ರಾಮ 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 ತಾರಕಂ ರಾಮ ವಾಸುದೇವ ಭಕ್ತಿ ಮುಕ್ತಿದಾಯಕ ರಾಮ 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 ತಾರಕಂ ಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕ ಜಾನಕಿ ಮನೋಹರ ಸರ್ವಲೋಕದಾಯಕಂ ಜಾನಕಿ ಮನೋಹರ ಸರ್ವಲೋಕದಾಯಕ ಸರ್ವ ಶಂಕರಾದಿ ಸೇವೆ ಮಾಡ್ಯ ಪುಣ್ಯನ ತೀರ್ಥಕಂ ಶಂಕರಾದಿ ಸೇವೆ ಮಾಡ್ಯ ಪುಣ್ಯನಾಮ ತೀರ್ಥಕಂ ರಾಮ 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 ಮತಾರಕಂ ರಾಮ ಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕ ಜಾನಕಿ.
ಜಾನಕಿ ಮನೋಹರಂ ಸರ್ವಲೋಕದಾಯಕಂ, ಜಾನಕಿ ಮನೋಹರಂ ಸರ್ವಲೋಕದಾಯಕಂ, ಶಂಕರಾದಿ ಸೇವೆ ಮಾಡ್ಯ ನಾಮ ಕೀರ್ತಕಂ, ಶಂಕರಾದಿ ಸೇವೆ ಮಾಡ್ಯ ಪುಣ್ಯ ಕೀರ್ತಕಂ.
ಪೂಜೆ ಮುಗಿಯುವಾಗ 11, 11:30 ಆಯಿತು. ಸೊ ಹಾಗಾಗಿ ತುಂಬ ಹಸಿವಾಗ್ತಾ ಇತ್ತು ನನಗೆ, ಯಾಕಂದರೆ ಬೆಳಗಿಂದ ಏನು ತಿಂದಿರೋದಿಲ್ಲಲ್ಲ. ಸೊ ಹಾಗಾಗಿ ಪೂಜೆ ಮುಗಿಸಿ ಬಂದ ತಕ್ಷಣವೇ ಟಿಫನ್ ಮಾಡೋಕೆ ಕೂತ್ಕೊಂಡೆ. ಡೈಲಿ ಪೂಜೆ ಆದ ತಕ್ಷಣ ಸೀರೆ ಬಿಚ್ಚಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಟಿಫನ್ ಮಾಡ್ತೀನಿ. ಬಟ್ ಇವತ್ತು ಅಷ್ಟೊಂದು ತಾಳ್ಮೆ ಇರಲಿಲ್ಲ. ಸೊ ಹಾಗಾಗಿ ಸಾರಿ ಉಟ್ಕೊಂಡು ಬಂದೆ ಮಧ್ಯಾಹ್ನವರೆಗೂ ಕೆಲಸ ಮುಗಿಯೋವರೆಗೂ. ಸೊ ಸಾರಿ ಉಟ್ಕೊಂಡೆ, ಕೆಲಸ ಮಾಡಿ ನೆಕ್ಸ್ಟ್ ಇನ್ನು ಮಕ್ಕಳಿಗೆ ಊಟ ಎಲ್ಲ ಆದಮೇಲೆ ನಾನು ಸ್ಯಾರಿ ಚೇಂಜ್ ಮಾಡಿದ್ದು. ಸೊ ನೋಡಿದ್ರಲ್ಲ ಇವತ್ತಿನ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.